ಎಲ್ರಿಗೂ ನಮಸ್ತೆ. ಇಲ್ಲಿ ಮನೆ ಅವರೆಕಾಯಿ ಇದೆ. ಇದನ್ನು ಉಪಯೋಗಿಸ್ಕೊಂಬಿಟ್ಟು ತುಂಬ ಇದು ಭೂಲೋಕದ ಅಮೃತ ಅನ್ನೋಷ್ಟು ಚೆನ್ನಾಗಿರುತ್ತೆ, ಅದ್ಭುತ ಟೇಸ್ಟಿನ ಒಂದು ಸಾಂಬಾರು ಮಾಡೋಣ. ಇದು ಫ್ರೆಶ್ ಆಗಿದ್ದಾಗಲೇ ಮಾಡಬೇಕಾಗಿತ್ತು, ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಈ ಥರ ಸ್ವಲ್ಪ ಇದಾಗ್ಬಿಟ್ಟಿದೆ. ಇದನ್ನು ಸೋಸೋದು ಇದು ಕಮ್ ತುಂಬ ಚೆನ್ನಾಗಿರೋದು ಸಿಕ್ಕಿತ್ತು. ಈ ಥರ ಹಿಡಿದೂ ಹಾಕ್ಬೋದು, ಏನು ಸ್ವಲ್ಪನೂ ಇದಿಲ್ಲ, ಮುರಿದೂ ಸೋಸಿದ್ದೀನಿ. ಇದರಲ್ಲೇ ಕಾಳನ್ನು ಜಾಸ್ತಿನೇ ಇದೆ, ಕಾಳನ್ನು ಜಾಸ್ತಿ ಇದೆ. ಇದನ್ನು ಚೆನ್ನಾಗಿ ತೊಳ್ಕೊಂಬಿಡೋಣ. ಇಲ್ಲಿ ನೀರು ಕಾದಿದೆ, ಹಾಕ್ಬಿಡೋಣ. ಇದು ಕಾಳನ್ನು ಜಾಸ್ತಿ ಇದೆ, ಇದು ತುಂಬ ಬೇಗನೆ ಬೇಯುತ್ತೆ. ಸಿಪ್ಪೆನೂ ತುಂಬ ತೆಳುವಿದೆ, ಫ್ರೆಶ್ ಅವರೆ. ಇದನ್ನು ಬೇಯೋಕ್ಕೆ ಬಿಟ್ಬಿಡೋಣ. ಅದು ಬೇಯ್ತಾ ಇದೆ ಮನೆ ಅವರೆಕಾಯಿ. ಅದಕ್ಕೆ ಇಲ್ಲಿ ಫ್ರೆಶ್ ತೆಂಗಿನಕಾಯಿ ತುರಿನ ಒಂದು ಅರ್ಧ ಬಟ್ಲು, ಚಿಕ್ಕ ತೆಂಗಿನಕಾಯಲ್ಲಿ ಅರ್ಧ ಬಟ್ಲು ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಒಂದೂವರೆ ಸ್ಪೂನ್ ಜೀರಿಗೆ ಇದೆ, ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು ಹಾಕ್ಕೋಬೋದು. ಪುಡಿ ಇತ್ತು, ನಾನು ಪುಡಿನೇ ಹಾಕಿದ್ದೀನಿ. ಇದಕ್ಕೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಬಿಡೋಣ. ಶೀತಕ್ಕೆ ಬೆಳ್ಳುಳ್ಳಿ ತುಂಬ ಒಳ್ಳೆಯದು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ. ತುಂಬ ಶುಂಠಿ ಹಾಕೋದು ಬೇಡ, ಅದರದ್ದೇ ಫ್ಲೇವರ್ ಬಂದುಬಿಡುತ್ತೆ ಹಾಲು ಹಾಕೋದ್ರಿಂದ. ಸಾಕಿಷ್ಟು ಶುಂಠಿ ಹಾಕಿ ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ಇದನ್ನು ಫಸ್ಟು ನುಣ್ಣಗೆ ರುಬ್ಕೊಂಬಿಡೋಣ. ಇದಕ್ಕೆ ನುಣ್ಣಗೆ ನೆನೆಸಿರೋ ಅಕ್ಕಿನ ಆವಾಗಲೇ ಹಾಕಬೇಕಾಯ್ತು, ಈ ಕಡೆ ಇತ್ತು. ಇವಾಗ ಸ್ವಲ್ಪ ತಿಕ್ಕ ಬರೋಕ್ಕೆ ಸಾಂಬಾರು ಸ್ವಲ್ಪ ಅಕ್ಕಿ ಹಾಕಿದೆ ನೆನೆಸಿದ್ದು, ರುಬ್ಕೊಂಬಿಡೋಣ ನುಣ್ಣಗೆ. ಇದು ಸ್ವಲ್ಪ ನೈಸಾಗಿ ರುಬ್ಬಿದ್ದೀನಿ. ಇವಾಗ ಇದಕ್ಕೆ ಖಾರಕ್ಕೆ ತಕ್ಕ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಡೋಣ. ಒಂದು ಆರು ಎಂಟು ಹಾಕ್ತಾಯಿದ್ದೀನಿ. ಇದು ತುಂಬ ಜಾಸ್ತಿ ಖಾರ ಆದರೆ ಟೇಸ್ಟು ಇದಾಗ್ಬಿಡುತ್ತೆ, ಹಾಗಾಗಿ ಖಾರ ಕಡಿಮೆ ಇರೋದ್ರಿಂದ ಒಂದು ಎಂಟರಿಂದ ಒಂಬತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಇದನ್ನೇ ನುಣ್ಣಗೆ ರುಬ್ಬಬೇಕು ಅಂತ ಏನಿಲ್ಲ, ತುಂಬ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಡೋಣ. ನೋಡೋಣ, ಐದೇ ನಿಮಿಷಕ್ಕೆ ಬೆಂದ್ಬಿಡುತ್ತೆ. ಇದು ಬೇಯ್ತಾ ಇದೆ. ಇನ್ನು ಬೆಂದಂಗೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಉಪ್ಪು ಸೇರಿಸೋಣ. ಇಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ, ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ. ಉಪ್ಪು ಹಾಕ್ಬಿಟ್ಟು ನಾವೇನು ರುಬ್ಬಿದ್ವಲ್ಲ ಅದನ್ನು ಸೇರಿಸ್ಕೊಂಬಿಡೋಣ. ಹಸಿಮೆಣ್ಸಿನ್ಕಾಯಿ ಎಲ್ಲ ಇನ್ನೂ ಸ್ವಲ್ಪ ತರಿಯಾಗಿ ರುಬ್ಬಿದ್ರೂ ನಡೆಯುತ್ತೆ. ಹಾಕಿದ್ದೀನಿ. ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ, ಸ್ವಲ್ಪ ಕುದೀಲಿ ನಮಗೆ. ಇವಾಗ ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದ್ದಿದೆ. ರುಬ್ಬಿರೋ ತೆಂಗಿನಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದು. ಇವಾಗ ಸ್ವಲ್ಪ ಈರುಳ್ಳಿ ಸೇರಿಸ್ಬಿಡೋಣ. ಒಂದು ದೊಡ್ಡ ಗಡ್ಡೆ ಈರುಳ್ಳಿ ಹಾಕಿದ್ದೀನಿ. ಇನ್ನೊಂದು ನಿಮಿಷ ಕುದೀಲಿ ಇದು. ಇವಾಗ ಎಲ್ಲ ಕಂಪ್ಲೀಟಾಗಿ ಎಲ್ಲ ಬೆಂದು ಕುದ್ದು ಬಿಟ್ಟು ರೆಡಿಯಾಗಿದೆ. ಇದು ಸಿಪ್ಪೆ ಅಂತೂ ತುಂಬ ತೆಳುವಿರೋದ್ರಿಂದ ತುಂಬ ಬೇಗನೆ ಬೇಯುತ್ತೆ, ಕಾಳು ಎಲ್ಲ. ಇವಾಗ ಹಾಲು ಸೇರಿಸ್ಬಿಡೋಣ.
ನಾವು ನೋಡ್ಕೊಂಬಿಟ್ಟು ಎಷ್ಟು ಗಟ್ಟಿ ಬೇಕೋ ನಮಗೆ, ಆಮೇಲೆ ಟೇಸ್ಟಿಗೂ ಕರೆಕ್ಟಾಗಿ ಹೊಂದಂಗೆ ಹಾಲು ಹಾಕಿಬಿಡೋಣ. ಇದು ಸ್ವಲ್ಪ ನಮಗೆ ಕುದೀಲಿ, ಹಾಲು ಹಾಕಿದ್ದೀನಿ, ಕುದಿ ಇವಾಗಿದೆ ಕಂಪ್ಲೀಟಾಗಿ ರೆಡಿಯಾಗಿದೆ. ಎಲ್ಲ ಕುದ್ಬಿಟ್ಟು ಹಾಲು ಕಾ ಇದು ಖಾರ ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ. ಹಾಲು ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಇಲ್ಲಿ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ, ರೆಡಿಯಾಗಿದೆ. ಇವಾಗ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ಇದು ಬಿಸಿ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಾಗುತ್ತೆ. ರಾಗಿ ಮುದ್ದೆ, ಜೋಳದ ಮುದ್ದೆ, ಆಮೇಲೆ ಜೋಳದ ರೊಟ್ಟಿ, ಅಕ್ಕಿ ಚಪಾತಿ ಎಲ್ಲದಕ್ಕೂ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಇವಾಗ ಇದು ಬಿಸಿ ಮುದ್ದೆನೂ ಜೋಳದ ಮುದ್ದೆನೇ ಮಾಡಿದ್ದೀನಿ. ನಮ್ಮಲ್ಲಿ ಜೋಳ ಮುದ್ದೆ, ರಾಗಿ ಮುದ್ದೆ ಎರಡೂ ಮಾಡ್ತೀವಿ. ಜೋಳ ಮುದ್ದೆನೇ ಜಾಸ್ತಿ. ಹಾಗಾಗಿ ಇಲ್ಲಿ ನಾನು ಜೋಳ ಮುದ್ದೆ ಮಾಡಿದ್ದೀನಿ. ಇದು ಅದ್ಭುತ, ಅಮೃತದಷ್ಟು ಚೆನ್ನಾಗಿರುತ್ತೆ. ಊಟ ಮಾಡ್ತಾಯಿದ್ರೆ ಎಷ್ಟು ಉಂಡ್ವಿ ಅಂತಲೇ ಗೊತ್ತಾಗಲ್ಲ ಈ ವಾತಾವರಣಕ್ಕಂತೂ. ಆಮೇಲೆ ಮನೆ ಅವರೆಕಾಯಿ ಸೀಸನ್ನು, ಹಾಗಾಗಿ ತುಂಬ ಟೇಸ್ಟು. ಇದಕ್ಕೆ ಒಂದು ಉಪ್ಪಿನಕಾಯಿ ಹಪ್ಪಳ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ಆಮೇಲೆ ಉಪ್ಪಿನಕಾಯಿ ಇದ್ರೂ ನಡೆಯುತ್ತೆ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.